ನೆತ್ತರಿಲ್ಲದ ಸತ್
ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಕಿ, ಬೋಲೋ ಭಾರತ್ ಮಾತಾ ಕಿ. ಗ್ರಾಮ ಸ್ವರಾಜ್ಯಕ್ಕೆ, ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ, ಸಂವಿಧಾನ ಶಿಲ್ಪಿ ಭ್ರಷ್ಟಾಚಾರ ಅಳಿಯಲಿ, ಭ್ರಷ್ಟಾಚಾರ ಅಳಿಯಲಿ, ಸುವ್ಯವಸ್ಥೆ ಮೆರೆಯಲಿ, ಭ್ರಷ್ಟಾಚಾರ ಅಳಿಯಲಿ, ಸುವ್ಯವಸ್ಥೆ ಮೆರೆಯಲಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಕಿ, ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಕಿ. ಎಲ್ಲ ಆತ್ಮೀಯರೇ, ಗಾಂಧಿ ಚಿಂತನ ವೇದಿಕೆ Sullia ಇದರ ನೇತೃತ್ವದಲ್ಲಿ ಅಕ್ಟೋಬರ್ ಎರಡು ಇಂದು ಗಾಂಧಿ ಜಯಂತಿ ಅಂಗವಾಗಿ ರಾಷ್ಟ್ರಪಿತ ಜನ್ಮ ದಿನಾಚರಣೆಯ ಅಂಗವಾಗಿ ಗಾಂಧಿ ಚಿಂತನ ವೇದಿಕೆ Sullia ಇದರ ನೇತೃತ್ವದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಸುಳ್ಯದಲ್ಲಿ ಬೃಹತ್ ಗಾಂಧಿ ನಡಿಗೆ ಕಾರ್ಯಕ್ರಮ ಇದೀಗ ನಡೆಯುತ್ತಾ ಇದೆ. ಸುಳ್ಯದ ಶಾಸ್ತ್ರೀಯ ವೃತ್ತದಲ್ಲಿ ಆರಂಭಗೊಂಡು ಇದೀಗ ನಗರದ ಮುಖ್ಯ ರಸ್ತೆಯಲ್ಲಿ.
ಪತಿತ ಜನ ಸಂಜೀವನ ಮಾರುತ ಕೆತ್ತಿಸಿದ ನಿವ ಧರಣಿಯೊಳೆಲ್ಲ ತಿರುಗುತ ಮುರಳಿಯೂದಿದ ಮೋಹನ. ಕುರಿ ಜನರು ನರಹರಿಗಳಾದರು, ಕುರಿ ಜನರು ನರಹರಿಗಳ.
ಆಗಿರ್ಬೋದು, ಗಾಂಧಿ ಕಾರ್ಯ ಕಾರ್ಯಾಗಾರಗಳನ್ನು ಸಂಘಟಿಸುವುದರ ಮೂಲಕ ಆಗಿರ್ಬೋದು, ಅಥವಾ ಈ ರೀತಿಯ ಪ್ರತಿಮೆಯನ್ನ ಸ್ಥಾಪಿಸಿ ಗಾಂಧಿಯನ್ನ ನಮ್ಮ ಮನದಲ್ಲಿ ಮತ್ತು ಕಣ್ಣೆದುರಿಗೆ ಕಾಣುವ ಹಾಗೆ ಮಾಡುವ ಕೆಲಸಗಳನ್ನ ನಿರಂತರವಾಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಾವು ಮಾಡ್ತಾ ಬಂದಿದ್ದೇವೆ. ಈ ಕಾಲಘಟ್ಟದಲ್ಲಿ ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಗಾಂಧಿಯ ತತ್ವಾದರ್ಶಗಳನ್ನ ಯಾರು ತನ್ನ ಬದುಕಿನಲ್ಲಿ, ಗಾಂಧಿಯ ಯಾವುದೇ ತತ್ವಾದರ್ಶ ಆಗಿರ್ಬೋದು, ಅದು ಬಹಳ ದೊಡ್ಡದು, ಬಹಳ ವಿಸ್ತೃತವಾದದ್ದು, ಅವರ ಬದುಕಿನ ಸುತ್ತ ಅದನ್ನ ಅಳವಡಿಸಿಕೊಂಡದ್ದು, ಅದರ ಒಂದಷ್ಟು ಭಾಗವನ್ನ ತನ್ನ ಬದುಕಿನಲ್ಲಿ ಅಳವಡಿಸಿಕೊಂಡು ಈ ಸಮಾಜಕ್ಕೆ ಸುಧಾರಣೆಯನ್ನ ಅಥವಾ ಈ ಸಮಾಜಕ್ಕೆ ಕೊಡುಗೆಯನ್ನ ಕೊಟ್ಟಂತಹ ವ್ಯಕ್ತಿಯನ್ನ ಗುರುತಿಸಿ ಗೌರವಿಸಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದೆವು. ಈ ತೀರ್ಮಾನದ ಹಿನ್ನೆಲೆಯಲ್ಲಿ ಶ್ರೀಯುತ ದಿನೇಶ್ ಮಡಪಾಡಿ ಅವರ ಒಂದು ಮಾರ್ಗದರ್ಶನದಲ್ಲಿ ಯುವಜನ ಸೇವಾ ಕೇಂದ್ರದವರು ಕಳೆದ ಐದು ವರ್ಷಗಳಿಂದ ಗಾಂಧಿ ಪ್ರಶಸ್ತಿಯನ್ನ ಕೊಡ್ಲಿಕ್ಕೆ ಶುರು ಮಾಡಿದ್ರು.
ದಬ್ಬಾಳಿಕೆಯ ಆಳ್ವಿಕೆಯಲ್ಲಿ ಅಡಿಯಲ್ಲಿ ಸುಮಾರು ಅರವತ್ತ ಮೂರು ಸಂಸ್ಥಾನಗಳ ಅಡಿಯಲ್ಲಿ ಭಾರತ ಇತ್ತು. ಭಾರತ ಒಂದಾಗಿ ಇರಲಿಲ್ಲ. ಭಾರತ ನನ್ನದು ಅಂತ ಹೇಳುವುದು ಇರಲಿಲ್ಲ. ಭಾರತ ನನ್ನ ಜನ್ಮಭೂಮಿ ಅಂತ ಹೇಳುವುದು ಇರಲಿಲ್ಲ. ಸಂಸ್ಥಾನ ನನ್ನದು, ಕಳಿಂಗ ಸಂಸ್ಥಾನ, ಈ ರೀತಿಯಲ್ಲಿ ಸಂಸ್ಥಾನಗಳ ಹೆಸರುಗಳನ್ನು ಹೇಳ್ತಾ ದೇಶ ತುಂಡು ತುಂಡಾಗಿ ತನ್ನ ಪ್ಯಾರಿಸ್ ಪದವಿಯನ್ನ ಪಡೆದ ನಂತರ.